ಯವ್ವ, ಅರ್ಬಿ ಅಂಕರ ಒಗದು ಹಾಕಿದ್ನಿವ ಯವ್ವ. ಅರ್ಬಿ ಒಗದ್ರ ಒಂದು ಕೆಲಸ ಹಗರ ನೋಡು. ಕೆಲಸ ಅಂಕರ ಆತು. ಮಸ್ತ್ ಹಂಗ ತುಳಸಿ ಚುಂಬರಿ ಮಾಡ್ಕೊಂಡು ಬಿಸಿ ಬಿಸಿ ತಿಂತೇನಿವ ಯವ್ವ. ಯಾಕ ಜೀವ ಬೇಡಾಕತೈತಿ. ಏ ಮಸಿ ಅರ್ಬಿ ಒಂದು ಹಂಗ ಬಿಟ್ಟು ನೋಡಿ, ಒಗದ ಹಾಕ್ಲಿಲ್ಲ. ಆತ್ ಬಿಡು, ನಾಷ್ಟ ಮಾಡಿ ಒಗದು ಹಾಕಿದ್ರ ಆತು. ಮೇ ಆಡ ಎಂತ ಒದ್ರಾಕತ್ತಾವ ನೋಡು. ಈ ಪ್ರೇಮಿ ಬಿಟ್ಟು ಗಿಟ್ಕಿರ್ತಾ ಏನು ಹೊರಗೆ? ಅಯ್ಯವ್ವ, ಟಾಲಿಗಿಲಿ ಕಡೆ ಬಂದ್ರ ಇದನ್ನ ಮಂಡಾಗ್ಬಿಡ್ತಾವು, ಹೊಳೆ ಚಿಗಿದಿಲ್ಲ ಸತಿ. ಸಾಕಿ ಮಂದಿ ಮನಿ ಜೋಡ್ ಮಾಡ್ಬಿಡ್ತಾವು. ಮ್ಯಾ. ಅಯ್ಯಯ್ಯವ್ವ, ಅದಕ್ಕೆ ಅಂದ್ಯಲ್ಲ ನಾನು ಒದ್ರಾಕತ್ತಾವು, ಇಲ್ಲೇ ಏನ್ ಗಿಡ ಗಿಡ ಕಡ್ಯಾಕತ್ತಾವನ ಅಂತ ನಾನು ಅದಕ್ಕೆ ಅನ್ಕೊಂಡೇನು. ಹುಷ. ಅಯ್ಯಯ್ಯವ್ವ, ಎಂತ ಚಂದ ದಾಸಾಳ ಹೂವು ಇತ್ತು. ಇದನ್ನ ಜಳಕ ಮಾಡಿ ಇನ್ನೇನು ಪೂಜೆ ಮಾಡಿ ಏರಿಸ್ಬೇಕು ಹರಿದು ದೇವ್ರಿಗೆ ಅಂದ್ರೆ, ಅಯ್ಯಯ್ಯವ್ವ, ಟಾಲಿನ ಕಡೀತ್ ನೋಡು. ಹುಷ ಹುಷ. ಯವ್ವ, ಸಾಕಿ ಮಂದಿ ಮನೆಗೆ ಜೋಡ್ ಮಾಡಿಬಿಟ್ಬಿಡ್ತಾವ ನೋಡಿ. ಎಲ್ಲಿ ನಿಂತಿದ್ದ ಅವಳು? ಮಾಡ್ತೀನಿ ತಡೀಕಿಗೆ. ಪ್ರೇಮಿ, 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 ಬ್ಯಾಂಡ್ಲಿ ಓಣ ಅವನಲ್ಲ ನೋಡು. ಪ್ರೇಮಿ, ಯಾಕೆ ಉಸುಲ್ ಬಿಡ್ದಂಗೆ ಒದ್ರಾಕತ್ತೈತಿ ಗಿರ್ಜಿ ನನ್ನ? ಜಾವ ಇಲ್ಲೇ ಅದೀನಿ. ಯಾರ ಅಜ್ಜ ಆಡಕ್ ಹೋಗಿದ್ದೆ ಯವ್ವ? ಏ ಬಿಡ್ಲೆ, ಇಲ್ಲೇ ಒಂದಿಟ ಅಂಗಡಿಗೆ ಹೋಗಿದ್ದೆ ಬಿಡು. ಯಾಕ, ಏನ್ರ ಇಂಪಾರ್ಟೆಂಟ್ ಏನಾರ ಮತ್ತೆ ಇದು ಆಫೀಸ್ನಾಗ ಕೆಲಸ ಐತನ, ಮತ್ತೆ ಯಾವ್ದಾರ ಪೈಲಿಗೆ ಸಹಿ ಹಾಕಕ್ ಹೋಗಿದ್ದೆ ನಾನು ಕೇಳಿದ್ನ್ಯಾಳ. ಏ ಯಾಕ್ಲೆ? ಆಡು ಸಾಕಿ ಮಂದಿ ಮನೆಗೆ ಜೋಡ್ ಮಾಡಿ ಬಿಟ್ಟು ಬಿಡು ನೀನು. ಎಲ್ಲ ಹರಿಗಾಡಕ್ ಹೋಗಿ ಹೊಳೆ ಮನೆ ಮುಂದೆ ಕಟ್ಟಿ ಹೋಗಕ್ ಬರೋದಿಲ್ಲ ನಿನಗ. ಯಾಕ್ಲೆ ಅವ್ರ ಬಂಡ್ಲಿ ಹೆಂಗೈತಿ ನಿನಗ? ಸುಮ್ಮನೆ ಇದ್ದಕ್ಕಿಂತಕ್ಕಿನ್ ಕರೆದು ನನ್ ತಡೋಕ್ ನಿನಗೇನ? ಹಾ, ಏನು ಮನೆ ಕೂತಿ ಹಾಕೊಂಡೇನೆ ಮತ್ತೊಂದು. ಏ ನಿನಗೆ ನಾ ಹಾಕ್ತಿತ್ತು ಹೋಗಿ ಊಟಕ್ಕೆ. ಹಾ ಇಲ್ಲೇ ನಾನು ಕದ ಹಾಕಿ ಹಾಕಿ ನಾನು ನನ್ನ ಕೆಲ್ಸಕ್ಕೆ ನಾ ಹೋಗಿ ನಮ್ಮ ಮನೆ ಮುಂದೆ ನಿಂತು ಒದ್ರಾಕತ್ತಿದ್ದಿ ಅಲ್ಲ, ಯಾಕ ಅಂತಂದು ಕೇಳಿದ್ದು ದೊಡ್ಡ ತಪ್ಪಾತು ಬಿಡು. ಹಾಂ, ಯಾವ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗಿದ್ವಿ ಫೈಲ್ ಸಹಿ ಹಾಕಕ್ಕ ಅಂತೀನಿ. ಎಲ್ಲರ ಯಾಕೆ ಯಾರ ಅಜ್ಜಾರ ಹಾಕಿ ಹೋಗಿ ನಿನಗೆ ಎದಕ್ಕೆ ಬೇಕು? ಹಾಂ, ಮೈಯ ಹೆಂಗೈತಿ ನಿನಗೆ? ಹಾಂ, ನನಗೆ ಮೈಯ ಹೆಂಗೈತಿ ಅಂತೀಯ ನೀನು? ಹಾಂ, ನೋಡಲ್ಲ ಒಟ್ಟ ಹೊಳ್ಳಿ ಹೊಳ್ಳಿ ನೋಡಲ್ಲಿ. ಹಾಂ, ಎಂತ ಚಂದ ದಾಸಾಳ ಹೂವಿನ ಗಿಡ ನಾವು ನೀರು ಹಾಕಿ ಬೆಳೆಸಿರ್ತೇವಿ ನೋಡಲ್ಲಿ. ನಾಡ್ ಬಂದು ಎಲ್ಲ ತಿಂದು ನೋಡಲ್ಲಿ ಹೆಂಗೆ ಹರಿದು ಹೋಗೈತೆ ನೋಡಲ್ಲ ಒಟ್ಟ. ಅಯ್ಯಯ್ಯ, ದಾಸಾಳ ಹೂ ಬಿದ್ದತ್ ಬಿಡು. ಇಲ್ಲಿ ಏನೋ ಒಂದು ಟ್ವಾಲ್ ಮುರಿದ್ರೆ ಏನಾತು? ಅಲ್ಲ, ನಮ್ಮ ಮಾಡ ಬಂದು ಮುರ್ದ ತನಕೇನು ಸಾಕ್ಷಿ ಇಟ್ಟೆ ನೀನು? ಅಯ್ಯಯ್ಯವ್ವ, ಕಳ್ರು ಸಾಕ್ಷಿ ಇಟ್ಟ ಮಾಡ್ತಾರನೆ ಎಲ್ಲ ಕಳತನ. ನೋಡ್ ಗಿರ್ಜಿ, ನೀನು ಸುತ್ತಿ ಬಳಸಿ ಮುಂಜಾನೆ ಹೊತ್ಲಿ ನನಗೆ ತಲೆ ಕೆಡಿಸ್ಬೇಡ, ಅದು ನಮ್ದು ಆಡಲ್ಲ. ಅಯ್ಯ ಊರ್ ಬಂಡ್ಲಿ, ನಿನ್ ತಲೆ ಕೆಡ್ಸಕ್ ನಾನು ಏನು ಹುಚ್ಚಿಡತನ ಏನು? ಮತ್ತು ನನಗೆ ಏನು ಚಲೋ ತರಿಸ್ತಿ ಮತ್ತು ನನ್ನ ಬಾಯಾಗ ಬೇಗಳನ ಸುಮ್ಮನೆ. ನೀನು ನೋಡಿಲೆ, ಆಡ ನಮ್ಮ ಮನೆ ಮುಂದೆ ಕಟ್ಕೊಂತೀನಿ ಅದನ್ನ. ಹೊಸಾದು ಒಂದು ದಾಸಾಳಾಗಿ ತಂದು ಬೆಳೆಸಿ ಇದನ್ನ ಮಾಡ್ಕೊಡು ನೀನು. ನೋಡಲ್ಲಿ, ಅದು ಒಂದು ಅದೇನಾರ ಆಡ ಕಡಿತಂದ್ರ ಮಂಡ ಅದಂದ್ರ ಗಿಡ ಹೊಳ ಚಿಗಿದಿಲ್ಲ ಅವು. ಎಲ್ಲ ನಮ್ಮ ಮಾಡ ಕಡ್ದದಂತ ಇಟ್ಕೋ. ಏನು ನಿನ್ನ ಮನೆಯನ್ ಬಂಗಾರ ಕದ್ದಂಗೆ ಮಾಡ್ತೀಯ? ಅಲ್ಲ, ಮನೆ ಕಡ್ದಿದ್ದು ಅಂತ ಇಟ್ಕೋ. ಅಲ್ಲ, ನಿಮ್ಮ ಮಾಡ ಕಡ್ದಿದ್ದು, ಅದಕ್ಕೆ ನಿನ್ನ ಕರ್ಯಾಕ ಬಂದಿದ್ದು. ಏನು ನಾಯಿ ಮಾಡ್ದಂಗೆ ಮಾಡ್ತೀಯವ ನೀನು? ಹಾಂ, ನನಗೆ ನಾಯಿ ಅಂತೀಯ ನೀನು? ಮಾಡ್ತೇನೆ ತಡಿ ನಿನ್ನ. ಯವ್ವ, ನಾನು ಮಾಡದ್ಲ ಯವ್ವ, ಯವ್ವ, ನಾನು ಮಾಡದ್ಲ ಯವ್ವ.
ನನ್ನ ಹೊಡಿತೀಯ ನೀನು? ಮಾಡ್ತೀನಿ ತಡಿ ನೀನು. ತಗೋ, ನನಗೆ ಹೊಡೆದಲ್ಲ ನೀನು, ಮಾಡ್ತೀನಿ ತಗೋ ನೀನು. ಯವ್ವ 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 ಯವ್ವ, ತಲೆ ನನ್ನ ಪ್ರೇಮಿ. ಅಯ್ಯವ್ವ ಬರ್ರೆ ಯವ್ವ, ನನ್ನ ಜೀವ ತೆಗಿಯಾಕತ್ತಾಳ ಯವ್ವ, ನನ್ನ ಕೊಲ್ಲಾಕತ್ತಾಳ ಬರ್ರೆ ಯವ್ವ. ವಾ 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 ವಾ. ಹಾಂ, ನನಗ ಕರಿಸಿ ಹೊಡಿ ಮಟ್ಟ ಹೊಡೆದು ನಿನ್ನ ಜೀವ ತೆಗಿಯಾಕತ್ತೇನೆ ಅವ್ರು ಬೆಂಡ್ಲಿ. ನಾವು ಅದೈತಿ ಎಲ್ಲ ಮಾಡ್ತೀನಿ ತಡಿ ನೀನು. ಓ ಡಿಶ್ಕ್ಯಾವ್. ಅಯ್ಯವ್ವ ಓ ಯವ್ವ, ಅವ್ರ ಬೆಂಡ್ಲಿ ನನ್ನ ನಡನ ಮುರಿದಿಟ್ಟಲ್ಲ ಅವ್ರ ಅಡ್ಬಿಟ್ಟಿ ಅವ್ವ.
ಏ ಗಿರ್ಜಾಕರ, ಯಾಕ್ರಿ ಬಿದ್ದಿರಲ್ಲ? ಹೊಸ ಹೇಳ್ರಿ ಅಕ್ಕಾರ.
ಅಯ್ಯ ನೀ ಗಂಡನ ಅವ್ರ ದಂಡ ಪಿಂಡ ಇಲ್ಲಿ ಹೇಂತ ಬಿದ್ದಾಳ ಬಂದು ಎಬ್ಸದ್ ಬಿಟ್ಟು ಗಿರ್ಜಕ್ಕರೆ ನೋವಾತೇನ್ರಿ ತರ್ಕಾಶಿ ಹೇಳ್ರಿ ಅಂತ.
ಅಯ್ಯೋ ಪ್ರೇಮ, ಏ ಯವ್ವ, ನೀನು ನೋಡಿದ್ದೆ ಇಲ್ಲ ನೋಡ್ ನಾನು. ಯಾಕ್ಲೆ ಇಲ್ಲಿ ಯಾಕೆ ಬಿದ್ದಿ?
ಏ ಶೂರ, ಈ ಕಣ್ಣ ನಿನಗ ನೋಡ್ ನೋಡ, ಎದ್ ನಿಂತ್ರು ನೀ ಎದಕ್ ಬಿದ್ದೆ ಅಂತ ಕೇಳೋದಿಲ್ಲ ನೀ ಅಂತ ಗಂಡ ಯಪ್ಪ ನೀನು. ನೋಡ ಪ್ರೇಮಿ, ಇನ್ನೊಮ್ಮೆ ಬಿಟ್ಟಿ ನೀನು ಆಡ ನಮ್ಮ ಮನೆ ಕಡೆ, ಇನ್ನೊಮ್ಮೆ ಏನಾರ ಬಿಟ್ಟೆ ಅಂದ್ರೆ ನೋಡು ಮತ್ತ ಪಜಿತಿ ನಾಟಕ ಆಕತ್ ಮತ್ತ.
ಏ ಹೋಗ್ಲಿ ಬಿಡ್ರಿ ಗಿರ್ಜಾಕರ, ಯಾಕೆ ಸಿಟ್ಟಾಕಿರಿ?
ಅಲ್ಲ ಕಲ್ಲಪ್ಪನ, ಅಲ್ಲ ಹೋಲ್ ಬಿಡು ಸಿಟ್ಟಾಕಿ ಅಂತಿ ನೀನು. ನಾವು ಗಿಡ ಬೆಳೆಸಿ ಜೋಪಾಜತ್ನ ಮಾಡಿ ಹೌದಲ್ಲ ನಂಗೆ ನೀರು ಹಾಕಿ ಗಿಡ ಬೆಳೆಸಿರ್ತೇವಿ, ಆಡು ಕೈ ಬಿಟ್ಟು ಗಿಡ ಕಡಿಸ ಇಟ್ಟಾಳಿಲ್ಲಿ. ಅಲ್ಲ ಅದನ್ನ ಯಾಕೆ ಬಿಟ್ಟೆ ಅಂತಂದ್ರೆ ನಮ್ದು ಅಲ್ಲ ಅಲ್ಲ ಅಂತ ಮತ್ತೆ ಕಡ್ದಿದ್ರು ಕಡ್ದಿದ್ದೈತೆ, ನಿನ್ನ ಮನ್ಯಾನ್ ಬಂಗಾರ ಕದ್ದಂಗೆ ಮಾಡ್ತೀನ ಅಂತ ಅಳಿಕಿ. ಹೌದಾ ಈಕಿನ ಮಾತು?
ಏ, ಇಲ್ಲಿ ಬಿಡ್ರಿ ಗಿರ್ಜಾಕರ, ಏನೋ ನಮ್ದು ತಪ್ಪಾಗೈತೆ ಬಿಡ್ರಿ. ಇನ್ನೊಮ್ಮೆ ತಗ ಗಿಡ ಕಡೆ ಬಿಡುದಿಲ್ಲ ಬಿಡ್ರಿ, ನಾವು ತಕಡ್ತೀವಿ ತೋರಿ ಆಡು.
ಏ ಊರ್ ಸೂರ, ಹ್ಞೂ ತಪ್ಪಾತನ್ ತಪ್ಪ, ನಾವೇನಾರು ತಪ್ಪಪ್ಪಿಗೆ ಪತ್ರ ಬರ್ದು ಕೊಡಕ್ಕೆ ನಿಕ್ಕಿನ ಮನ್ಯಾಂದ ಏನಿರುತ್ತೆ ತಿಂದೇವೆ ಕದ್ದೇವೆ. ನೋಡ ಪ್ರೇಮಿ, ಆಡು ಬಿಟ್ಟು ಗಿಡ ಕಡಿಸಿಟ್ಟು ಇಷ್ಟೆಲ್ಲ ಆಗಿದ್ದು, ಈಗ ನಮ್ಮ ಮನ್ಯಾಗಿಂದ ಏನಾರ ಆಡ್ ಬಂದು ನಿಮ್ದು ಏನಾರ ಗಿಡ ಪಡ ಕಡ್ತಿದ್ರು ನೀ ಸುಮ್ಮನೆ ಇರ್ತಿದ್ದೆ ನೀನು? ಇಡೇ ಊರ ಕುಡಿಸ್ತಿದ್ದಿ. ಯಾಕ ಗಿರ್ಜಿ, ಯಾಕ ಎಷ್ಟು ಬಾಯ್ ಮಾಡತ್ತೀಯಲ್ಲ? ಅಯ್ಯ ಬಾರ ಕಮಲಕ್ಕ, ನೋಡ್ ಬಾ ಇಲ್ಲಿ. ಅಲ್ಲ ಆಡು ಬಿಟ್ಟ ಅಡ್ಡಾಡಕ್ ಹೋಗಾಳಿಕಿ ಅಂಗಡಿಗೆ ಹೋಗಿದ್ಲಂತಿಕಿ, ಅವ್ನು ಬಿಟ್ಟು ಯಾಕೆ ಹೋಗ್ಬೇಕು, ಕಟ್ಟಿ ಹೋಗ್ಬೇಕಿಲ್ಲ. ಆ ಗಿಡ ಕಡೋದು ಎಲ್ಲ ಹಿಂಗೆ ನೋಡಲ್ಲ ಹೆಂಗ ಇದು ಮಾಡೈತಿ, ಹೂ ಸತಿ ಎಲ್ಲ ಕಡೋದು ಹೋಗತೈತಿ. ಅದನ್ನ ಕೇಳಿದ್ರ ನನ್ನ ಒದ್ದು ಹೊಡದ್ ನೋಡು. ಹೌದು ಬಿಡ ಪ್ರೇಮವ, ನೀನು ಆಡೋದು ಕಟ್ಟಿ ಹೋಗ್ಬೇಕವ ನೀನು. ಮೊನ್ನೆ ನಮ್ಮ ಗಿಡದಾಗ ನಮ್ದು ಹಿತ್ತಲ್ದಾಗಿಂದು ಎಲ್ಲ ಇದ್ರಾಗ ಅಡ್ಡಾಡಿ ಹೋಗ್ಬಿಟ್ಟತ್ ನೋಡಿ, ಎಲ್ಲ ಕಚ್ಚಾಪಚ್ಚ ಗಿಡ ತುಳಿದು ಹೋಗೈತವ. ಕಟ್ಟಿ ಹೋಗ್ಬೇಕು ನೀನು ಆಡವ್ನ ಹಂಗ ಹೋಗೋದಿದ್ರ ನಿಮ್ಮ ಹಿತ್ತಲ್ದಾಗ ಕಟ್ಟಿ ಹೋಗ್ಬೇಕು, ಹಿಂಗೆ ಬಿಡೋದಿರ್ತತನ. ನೋಡ್ ಕಮಲಕ್ಕ, ನಾ ಯಾರು ಗಿಡ ತಿನ್ನಂತೇಳಿ ಏನು ಕಲ್ಸಿರಂಗಿಲ್ಲ ಯವ್ವ, ಅವು ಮೂಕ್ ಪ್ರಾಣಿ ಅವು. ಏ ನೀ ಏನ್ ಕಲ್ಸಿ ಅಂತ ನಾವೇನ್ ಹೇಳಕತ್ತಿಲ್ಲ, ಮೂಕ್ ಪ್ರಾಣಿ ಹೌದವ, ಅವಕ್ಕಂಕ್ರ ಬುದ್ಧಿ ತಿಳುವಳಿಕೆ ಇರುದಿಲ್ಲ ಅಂತ ಇಟ್ಕೋ. ನಿನಗೈತಿಲ್ಲ ಬುದ್ಧಿ ತಿಳುವಳಿಕೆ, ಬಿಡ್ಬೇಕು ಬಿಡ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಮತ್ತೆ ಹೇಳಿದ್ರೆ ಮತ್ತೆ ನಮ್ಗ ಇರಾಡ್ತಿಯಲ್ಲ ಯವ್ವ ನೀನು. ಏ ಹೇಳಪ್ಪ, ನೀ ಏನ ಕಲ್ಲಪ್ಪನ?
ಏ ಪ್ರೇಮಿ ಬಾ, ಬಿಡುದ್ ಬಿಟ್ಟು ಮತ್ತೆ ಅವ್ರಿಗೆ ಇದು ಮಾಡಾಕತ್ತೀನಿ ನೀನು, ನಡಿ ಮನೆಗೆ.
ಓ ಹಾ ಸೂರ ಹೌದು ಗಂಡ ಹಂಗಂತಿ. ಅಲ್ಲ ಇಲ್ಲೆಲ್ಲರೂ ಒಣ ಹೆಣ್ಮಕ್ಳು ಕೂಡಿ ಹೆಂಡತಿ ಮ್ಯಾಗ ಎಷ್ಟು ದೌರ್ಜನ್ಯ ದಬ್ಬಗಳಿಕೆ ಎಲ್ಲಾನು ಮಾಡಕತ್ತಾರ, ನೀನ್ ನನಗ ಇದನ್ನು ಹೇಳಕತ್ತೇನ? ಅಯ್ಯಯ್ಯವ್ವ, ನಿನ್ ಮ್ಯಾಗೇನು ದೌರ್ಜನ್ಯ ದಬ್ಬಾಳಿಕೆ ಮಾಡಕತ್ತೇವ ನೀ ಏನ? ನಾನು ನೋಡಿದೆ, ಇಲ್ಲೇ ನೋಡಿದೆ ನಿಮ್ಮ ದೌರ್ಜನ್ಯವನ್ನು, ನಾನು ಇಲ್ಲೇ ನೋಡಿದೆ. ನಾನು ಕಳ್ಕೊಂಡೆ, ಎಲ್ಲ ಮರ್ಯಾದೆಯನ್ನು ಕಳ್ಕೊಂಡೆ. ಓಣಿ ಎಲ್ಲ ಹೆಂಗಸರು ಸೇರಿ ನನ್ನ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಅಯ್ಯವ್ವ, ಯಾರ ಕೇಳಾರಿಲ್ಲ ಯವ್ವ, ನನಗೆ ತಂದೆ ಆಗಾಕತ್ತೈತಿ ಕಟ್ಕೊಂಡು ಗಂಡ. ಓಣ ನನ್ನ ಮಗ ಮುಂದೆ ನನ್ನ ಮರ್ಯಾದೆ ಹೊಂಟ್ರು ನನಗೆ ಬೈಯಾಕತ್ತಾನ ಯವ್ವ.
ಏಯ್ಯ ಒಲ್ವೆ ಯವ್ವ ನಾನು. ಛೆ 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 ಛೆ. ಏ ನಡಿ ಮನೆಗೆ ಹೋಗೋಣ.
ಬಾಯ್ ಮುಚ್ಚಿರ ಅದನ್ನ, ಸೊಳ್ಳೆ ಹೊಂಟು ಹೊರಗೆ ಬರಾಕತ್ತಾವ ನೋಡು.
ಏ ನಿನ್ನವನ ನಡಿ ಮನೆಗೆ. ಎಲ್ಲ ಹೆಣ್ಮಕ್ಳ ಮುಂದೆ ಮನ ಮರಿ ತಕ್ಕೊಂತ ಚೂರ ಗಂಡನ ಅರಿವೈತೆ ನಿನಗೆ, ನಡಿ ಮನೆಗೆ.
ಏ ನಿನಗೈತನೆ ಏನ್ ಅನ್ನೋದು ಒಂದು ಈಟ್ರೆ ಆಕೆ ಸೊದ್ದು ಹೊಡೆದು ಕೆಳಗೆ ಕೆಡವಿದ್ರ ಎದ್ದು ಯಾರ ಮತ್ತೊಬ್ರ ಆದ್ರ ಏ ನನ್ನ ಹೇತಿ ಬಿದ್ಲು ಅಂತಂದು ಓಡಿ ಬಂದು ಎತ್ತುತ್ತಾರೆ ಯಾರ ಅವ್ರಿಗೆ ಗಿದ್ದೆ ಹೇಳ್ರಿ ಅಂತ. ಯವ್ವ ಹೋಲ್ ಬಿಡ ಗಿರ್ಜಿ, ಮುಗಿಸ್ಬಿಡು ಇಲ್ಲಿಗೆ. ಅಯ್ಯವ್ವ ಹೋಲ್ ಬಿಡು, ಇನ್ನೊಮ್ಮೆ ಬಿಡಾಕ್ ಹೋಗ್ಬೇಡ ಹಂಗ, ಅಲ್ಲೇ ಕಟ್ಟು ಎಲ್ಲಾರ ನಿಮ್ಮ ಹಿತ್ತಲ್ದಾಗ ಕಟ್ಟು, ಹಂಗ ಬಿಡಾಕ್ ಹೋಗ್ಬೇಡ ಮಂದಿ ಬಾಕ್ಲಿಕ್ಕೆ.
ಆತ್ ಬಿಡ್ರಿ ಕಮಲಕ್ಕರ, ನಿಮ್ಮನ್ನ ನಿಮ್ಮದು ಏನೋ ಗಿಡ ಮತ್ತು ಓದಾಡ್ಯಾವಂತ ಇರ್ಲಿ ಬಿಡ್ರಿ, ನಾವು ನಮ್ದೇ ತಪ್ಪದ ಬಿಚ್ಚಿ ಬಿಟ್ಟಿದ್ದು, ಇರ್ಲಿ ಆಡ್ರಿ ಕಟ್ತೇವೆ ನಾವು.
ಅಲ್ಲ ನಮ್ದೇನ ನಮ್ದ ಆಡ ಅನ್ನೋದಕ್ಕಿಂತ ಸಾಕ್ಷಿ ಐತೇನೆ?
ನಾವ್ನ ಈ ಓಣ್ಯಾಗ ನಮ್ಮ ಬಿಟ್ಟು ಆಡ್ ಯಾರು ಅದಾವ ಮತ್ತೆ, ನಡಿ ಮನೆಗೆ.
ಬರ್ರಿ ಮಾಡ್ತೇನೆ ನಿಮ್ಮನ್ನ. ಇವ ನೋಡ ಇವ ಆಕಿನ ಒಂದು ಒಂದು ಇದಕ್ಕೆ ಕ್ಷಣಕ್ಕೆ ಅಲ್ಲಿ ಪಿಕ್ಚರ್ನಾಗ ದೇವನೇ ಪಿಕ್ಚರ್ ಗಿಚ್ಚರ್ ನೋಡಕತ್ತೇವ್ ಅನ್ಸ್ಬಿಡ್ತವ ಇವ. ಇವ ನೋಡುವ ಇವ ಪ್ರೇಮಿನ ಒಲಿವ ಇವ ಸುದ್ದಿ ಹೇಳಾಕ. ಹಾಂ ಹಂಗಾಕಿ ನೋಡಲ್ಲ ಎಂತ ಬಂಗಾರ ಅಂತ ಗಿಡ ಎಲ್ಲ ಕಡಿಸಿಟ್ಟ. ನಮ್ಮ ಹಿತ್ತಲ್ದಾಗ ಮಣ್ಣೆಲ್ಲ ಅಡ್ಡಾಡಿ ಗಿಡ ಕಚಾ ಪಿಚಾ ತುಳಿದು ಹೋಗ್ಯಾ ಬಿಡ ಇವ. ಏನು ಮಾಡ್ಬೇಕು, ಮನೆ ಬಾಕಲ್ದಾಗ ತುಳಸಿ ಗಿಡ ಬಿಡುದು ನೋಡು, ಕಡದ್ ಬಂದ್ರ ಮಂಡದು ಬಂದ್ರ ಓ ಹೊಳ್ಳಿ ಚಿಗಿದಿಲ್ಲ ಏನಿಲ್ಲ. ಏಟ್ ಹೇಳ್ಬೇಕು ಯವ, ಸಾಕು ಬೇಕು ಕುಡಿಯಾಕತಿ. ನಾಕಂಬ್ಲಕ ಹಿಕ್ಕಿ ಹಾಕೊಂತ ಹಿಕ್ಕಿ ಹಾಕೊಂತ ಹಿಂಗ ಅಡ್ಡಾಡ್ತಾವು ಓನ್ ತುಂಬ ಮನಿ ಅಂಗಳ ನೋಡು ನೋಡು ಹಂಗಿರಂಗಿಲ್ಲ ಅದು ಹೊರಗೆ ಅಂಗಳನ ಬಿಚ್ಚಿ ಬಿಟ್ಟು ಮಂದಿಗೆ ಜೋಡ್ ಮಾಡ್ತಾವ. ಹೋಲ್ ಬಿಡು, ಇಷ್ಟಕ್ಕ ಮುಗುಸು. ಆಕೆ ಇಲ್ಲಿದ ಜಗಳ ಗಂಟೆದ ಹೋಗ್ಲಿ ಬಿಡು. ಹಂಗ ಆಕಿ ಬಿಟ್ರ ಮತ್ತ ಸುಮ್ಮನೆ ಅದಾರ ತಡಿ ಅಂತೇಳಿ ನಾ ಮನ್ಯಾಗ ಹೋಗಿಸ್ತಾ ಆಕಿ ತೊಗೊಂಬಂದು. ಹೊರೆ ಆತನ ಚಿಗವ ನೋಡ ಬಿದ್ದೆ ನಿಮ್ದು ಆತಾವ ಹೊರೆ ಇಲ್ಲ? ಹ್ಞೂ ಚಿಗವ ಆತ್ ನೋಡು, ನಷ್ಟ ಅದ ಆತನ. ಹೊಲಕ್ಕೆ ಹೋಗಿಲ್ಲ ಇವತ್ತು? ಇವ ಇಲ್ಲಿ ಬಿಡ ಇವ, ಯಾಕ ಮೈಯಾಗ ಆರಾಮಿಲ್ದಂಗ ಆಗಿತ್ತು, ಮೈಕೈ ನೋವು ಬಂದಂಗ ಆಗ್ಬಿಟ್ಟಿದ್ ಬಿಡ ಇವ. ತಂಪರ ಐತಲ್ಲ ಒಟ್ಟ ನೆಗಡಿ ಆಗಿತ್ತು, ಅದ್ರ ಸಂಬಂಧ ಹೋಗ್ಲಿಲ್ಲ ನೋಡಿ ಇವತ್ತ. ಮನ್ಯಾಗ ಇದ್ನೆ ಎಲ್ಲ ರೊಟ್ಟಿ ಪಲ್ಯ ಮಾಡಿ ಕಟ್ಟಿನಿ, ಕುಂತಿದ್ ನೋಡ್ ನಂದು ಹೊರೆ ಮುಗ್ದಿತ್ತ. ನಿಮ್ದು ಕೆಲಸ ಆತನ? ನಿಮ್ಮ ಅತ್ತಿ ಚಿಕಡೆ ಮನೆಗೆ ಹೋಗ ಚಿಗವ ನಮ್ಮ ಅತ್ತಿ ಇಲ್ಲ ಆರಾಮದ ಅಂತನ ಫೋನ್ ಹಚ್ಚಿದ್ಲ ಚಿಗವ? ಹ್ಞೂ ಆರಾಮದ ಅಂತ ನೋಡ, ಫೋನ್ ಹಚ್ಚಿದ್ಲ ನಿನ್ನಿಲ್ಲ, ಆರಾಮದಾರ ಅಂತ ನೋಡವ್ರು. ಚಲೋ ಅದಾರ ಬಿಡು ಅವ್ರನಾಗ ಏನಾರ ಅವರು ಚಿಗವ. ಇಬ್ರು ಹೊಂದ್ಕೆ ಅದಾರ ಬಿಡು, ಭಾರಿ ಚಲೋ ಅದಾರ ಬಿಡು. ಮತ್ತೆಲ್ಲ ಹೊಂದ್ಕೊಂಡು ಮಾಡ್ಕೊಂಡು ಹೋಗಾರ, ಕೆಲಸ ಏನು ಚಿಂತಿಲ್ವ ನಮಗೂ. ಆಕಿಗೆ ಒಟ್ಟು ಆರಾಮಿದ್ದಿದ್ದಿಲ್ಲ ಅವ್ರ ನೆಗೆನಿಗೆ, ಕಮಲಾ ನಮ್ಮ ನೀಲಾರ್ ನೆಗೆನೆಯರಿಗೆ ಆರಾಮಿದ್ದಿದ್ದಿಲ್ಲ, ಕಣ್ಣೇನೋ ನೋವಾಗಿದ್ವು ಅಂತ, ಏನೋ ಇನ್ಫೆಕ್ಷನ್ ಏನೇ ಅನ್ನಕ್ಕೆ ಬರೋದಿಲ್ಲ ನಮಗೂ, ಹಂಗಾಗಿತ್ತಂತ. ಏನ ಏನು ಗಾಳ್ಯಾಗ ಹೊಲಕ್ಕದ ಹೊಕ್ಕಾರಲ್ಲ ಅದಕ್ಕಾಗಿತ್ತ ಏನ, ಅದಕ್ಕೆ ಕಣ್ಣು ಭಾಳ ನೋವಾಗಿದ್ವು ಅಂತ. ಅದಕ್ಕೆ ಫೋನ್ಯಾಗ ಹಚ್ಚಿ ಮಾತಾಡಿದ್ವಿ ನಾವು, ನಿನ್ನೆ ಹಚ್ಚಿದ್ರು ಅವು. ಹ್ಞೂ ಇನ್ಫೆಕ್ಷನ್ ಅವ ಆಗಿರ್ತಾವ ಬಿಡಯ್ಯ ಚಿಗವ. ಈಗೇನು ಹೊಲಕ್ಕೆ ಅದು ಹೋಗೋ ಮುಂದೆ ಏನು ಕಸರು ಗಿಸರು ಹರಿತ ಏನ ಏನಾರ ಆಕ್ಕವ ಅವು, ಏನು ಸೂಕ್ಷ್ಮ ಬಿಡಯವ ಕಾಲಿಗ. ಏನು ಇಲಿ ಹೋದ್ರೆ ಹುಲಿ ಹೋತನ್ನಂಗೆ ಆಗ್ಬಿಡ್ತತಿ ಈಗ. ಏನವ ಚಿಗವ, ದವಾಖಾನಿಗೆ ಹೋದ್ವಿ ಅಂದ್ರೆ ಎಲ್ಲೇ ಮೊದ್ಲು 100-200 ರೂಪಾಯಿ ಇಟ್ಕೊಂಡು ಹೋಗಿದ್ವಿ, ಈಗ ಎಲ್ಲಿದು 5,000 10,000 ಸಾಲೋದಿಲ್ಲ ನೋಡಿಗ. ಅಯ್ಯವ್ವ ಎಲ್ಲಿ 5,000 10,000 ಬಿಡ ಯವ್ವ, ದವಾಖಾನಿಗೆ ಹೋದ್ರೆ ಗಂಟು ಕಟ್ಕೊಂಡು ಹೋಗೋದು ನೋಡಿ ಹಿಂದೆ. ಎಲ್ಲ ಔಷಧನು ಹಂಗೆ ತುಟ್ಟಿದಾವು ಏನು ಯವ್ವ, ಅಗತ್ಯ ಕಾಲಲ್ಲಿ ಬಿಡಿ ಈಗ ಎಲ್ಲರ.
ಇರ್ದಾಗ ಆರೈಕೆ ಮಾಡ್ಕೋ, ಚಲೋ ಬಿಡ ಯವ್ವ ಎಲ್ಲರ. ರಮ್ಯಾ ಹೋಗಾಣ ಕಾಲೇಜಿಗೆ ಸಿಗವ? ಹ್ಞೂ ಹೋಗ, ಆಕಿನ ಮುಂಜಾನೆ ದೌಡ ಹೋಗ್ಕಳ. ಹೋದ್ಲಾ ಮುಂಜಾನೆ ಡಬ್ಬಿ ಅದು ಕಟ್ಕೊಂಡು ಹೋಗಿರ್ತಾಳ, ಬರ್ತಾ 3 ಸುಮಾರು ಮಧ್ಯಾಹ್ನ. ಅಂಗಡಿಗೆ ಹೋಗಿ ಚಾ ಪುಡಿ ಸಕ್ಕರೆ ತಂಬ ಅಂತಂದು ಕಶೀನಿ. ಯಾವತ್ತ ನೋಡಿವ ಅಷ್ಟು 500 ರೂಪಾಯಿ ಕೊಟ್ಟಿದ್ದೇನವ ಯಾವ ಕೈಯಾಗ. ಇವ ಇದ್ರ ಕೈಯಾಗ ಒಳೆ ಕೊಟ್ಟು ಕಶೀನಿವ ಇವ. ನಾ ಹುಡುಗರಿಗೆ ಹೇಳ್ಯಾರ ಹೇಳಿಲ್ಲ. ಎಲ್ಲಿ ಕುಡ್ದು ಎಲ್ಲಿ ಬಿತ್ತ, ಯಾವ ಘಟನೆ ಬಿತ್ತ ಏನ. ಈಗ ಜಾಕ ಗಿಕ ಮಾಡಿ ಬತ್ತಿ ಪಟ್ಟ ಪಡ್ಕೊಂಡು ಹೋಗ್ಯಾನ ನನ್ನ ಗಂಡ. ಅದೆಲ್ಲಿ ಕುಡಿಬೇಕು ಮುಂಚೆನೇ ಹೇಳತ್ಲೆ ಇಲ್ಲ ಏನ್ರ ಅಂಗಡಿ ಹಿಂಗೆ ಕಥ ತೆಗೆದಿರಕಿಲ್ಲ, ಅದಕ್ಕೆ ನಿಂತಿದ್ದಾನೆ.
ಒಳಗೆ ಸೇರಿದರೆ ಗುಂಡು ಹುಡುಗ ಆಗುವನ ಗುಂಡು ನಸೇರಿದೆ ಆಗಿದೆ. ರೋನೆ ಏನೇನೆ?
ಯಾರೈವ ಎಷ್ಟು ಬಾಯ್ ಮಾಡತ್ತಾರ ಗಂಡು ಮಕ್ಕಳು? ತಡಿ, ಯಾರೈತೇನ?
ಈ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ. ಈ ಕುಡಿಯೋದ್ರಲ್ಲಿ ಇರೋ ಸುಖ ಗೊತ್ತೇ ಇಲ್ಲ ನಿಂಗೆ. ಲಲ್ಲ ಲಲ್ಲ ಲಲ್ಲ.
ಏನು ಬಂದೈತೆ ನಿಮಗ? ಕುಡು ತೂರಾಡಕತ್ತೀರಲ್ಲ ಅಂಗಳದಾಗ. ತೂ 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 ಒಲಿ ಯವ್ವ, ಇದ್ರ ಕರ ಏನು ಕೊಡ್ ನಮ್ಮ ಜೋಡ್ ಮಾಡಿದ್ನಲ್ಲ ಯವ್ವ. ಇದು ಕುಡುಕಂಡು ಕುಡುಕ್ ಹನಿ, ಊರು ಕುಡುಕ್ ಹನಿ. ಎಲ್ಲಿಟ್ಟೆ? ನಾ 500 ರೂಪಾಯಿ ಕೊಟ್ಟಿದ್ನಲ್ಲ ನಿನಗೆ.
ಅದೇ ಅಂಗಡಿ ಕಸ ಹಾಕಿತ್ತ, ಅದಕ್ಕೆ ನಾನು ಬರೋ ಮುಂದೆ ಇದೇ ಬಾರ್ ಓಪನ್ ಇತ್ತು, ಅದಕ್ಕೆ. ಅಯ್ಯ, ಎಷ್ಟು ಎಣ್ಣೆ ಖಾಲಿ ಆತಲ್ಲ. ಅಯ್ಯೋ, ನೀರು ಕುಡ್ದಂಗೆ ಅಷ್ಟ ಆತು ನೋಡಿ, ಕುಡ್ದಂಗೆ ಅನಿಸ್ಲಿಲ್ಲ.
ಮುನ್ನ ಏನು ಮಾಡಲಿ ಅಂತ ನಾನು ಈ ಬಾಟ್ಲಿ ಬಡದಿಡ್ತಾನೆ ತಡಿ ಇದನ್ನ.
ಅಯ್ಯೋ ಬಾತ್ಲಿ ಹೋತ್, ಅಯ್ಯೋ ಬಾತ್ಲಿ, ಅಯ್ಯೋ ಹೋತು ಬಾತ್ಲಿ. ಯಾಕೆ ಹೋಗದಿ ಬಾತ್ಲಿ?
ಇದ್ರ ಮಾರ್ ಮಣ್ಣಾಲಿ ಯವ್ವ, ನಡಕ್ಕೆಂತ ಪರವದಿತ್ವ ಇದ್ರ ಮಾರಾಡೂಲಿ. ಕುಡ್ಕ ಊರ್ ಕುಡ್ಕ. ಅಯ್ಯಯ್ಯರೇನವ, ಏನಾತ ಯವ್ವ ನಿನಗ? ಹಿಂಗ್ಯಾಕ್ ಬಿದ್ದೀಯ ಕಮಲಕ್ಕ? ಇವು ಕುಡ್ಕಂಡ್ರು ಕಟ್ಕೊಂಡು ಯವ್ವ ಯವ್ವ ಎಂತ ಪರವಾದ್ನ ಯವ್ವ. ಏ ಸೊಕಸೆ ಕುಡೋದು ಬಂದು ಕಮಲಕ್ಕ ಬಾಟ್ಲಿ ಖಾಲಿ ಆಗೈತದ. ಮತ್ತೆ ಅದನ್ನ ಹಿಂಗೆ ಮ್ಯಾಗ ಹಿಡ್ಕೊಂಡು ಇದ್ರ ಮಾಡಕತ್ತ ಸಿಟ್ಟಿಗೆ ಎದ್ದು ಕಸ್ಗಳು ಒಗದ್ ನೋಡ ಯವ್ವ. ಅದನ್ನ ಬಾಟ್ಲಿನ ಒಗಿತೀನಿ ಅಂತ ಜಾಸ್ತಿ ಅಂತ ಬರ ಯವ್ವ, ನಡಕ್ ಒದ್ದು ಬಿಟ್ನ ಯವ್ವ. ನಮ್ಮ ಅಪ್ಪ ಒಳ್ಳೆ ಜೋಡ್ ಮಾಡಿನ ಇದಕ್ಕೆ ಕುಡುಕಗ, ಊರ್ ಕುಡುಕಗ. ಕುಡ್ದಾನ ನಿನ್ ಗಂಡ. ಈಗೇನು ಮಾತಾಡಿದ್ರು ಕೊನನ್ ಮುಂದೆ ಕಿಂಡ್ರಿ ಬರ್ಸ್ತಾಂಗ ಸುಳ. ಈಗೇನು ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಅವನ ಒಳಗೆ ಕರೆದು ಕರ್ಕೊಂಡು ಹೋಗತ್ತಾಗ ಮಂಗಸ್ ಹೋಗು. ಏನ ಓಣ್ಯಾಗ ಸರಿ ಕರೀ ಚಂದ ಅಲ್ಲದು, ಒಳಗೆ ಎಬಸ್ ಹೋಗೋಣ, ಎಬಸಿ ಕುಂದ್ರಸೋಗ ಒಳಗೆ. ಬೀಳ್ಯವ, ನಾನು ಒಳಗೆ ಹೋಗು ಒಯ್ದಿಲ್ಲ ಒಯ್ದಿಲ್ಲ ಅವನ ಒಳಗೆ ಇಲ್ಲೇ ಬೀಳ್ಯವ. ಅವ ಬಿದ್ದು ಹೊಳ್ಳಾಡವ ಇಲ್ಲೇ, ಎಮ್ಮಿ ಹೊಳ್ಳಾಡ್ತಾವಲ್ಲ ಅಂಗಳದಾಗ ಹಂಗ ಹೊಳ್ಳಾಡ್ಲವ.
ಏಯ್ ರೇನೆ, ಇನ್ನೊಂದು 100 ರೂಪಾಯಿ ಕದ ಇದ್ರೆ.
ಏ ನಿನಗೇನು ಬಂದತೆ? ಊರು ಹೊಂಟೆ ಹೋಗುವಂಥದ್ದು ಮುಗುಲಿ ಕಾಲ್ ಮಾಡ್ಕೊಂಡು ಎಷ್ಟು ಚಂದ ಇದ್ದ ನೋಡು. ಆ ಹೇಳಾನೇನ ಅವ್ರು ಹೇಳೋ.
ಒಳಗೆ ಸೇರಿದರೆ ಗುಂಡು ಒಳಗೆ ಸೇರಿದರ ಗುಂಡು.
ಯಾವ ಎಂತ ಬುದ್ಧಿ ಬರ್ತತನ ಬಿಡಿ ಇವು ಕುಡ್ಕುರಿಗೆ. ತಾವು ಕುಡಿದು ಎಲ್ಲ ಲಿವರ್ ಹಾ ಮಾಡ್ಕೊಂಡು ಕುಂದ್ರದಲ್ದ ನಂಬ್ಕೊಂಬಂದು ಹೆಂಡ್ತ್ಯಾರ್ದು ಸತಿ ಜೀವನ ಹಾ ಮಾಡ್ತಾವ ಇವು ಕುಡುಕ್ರು. ಏನು ಬಂದತೆ ನಿನಗ ಅವ್ರು ಹೊತ್ಕೊಂಡು ಹೋಗುವಂಥದ್ದು? ಅಲ್ಲ ನಾನು ಹೌದಲ್ಲ, ನಂಗೆ ಹೊಟ್ಟೆ ಕೂಳಿಲ್ದಂಗೆ ಹೊಲ್ದಾಗ ದುಡ್ದುಕೊಂಬಂದು ಇಟ್ಟಿದ್ ರೊಕ್ಕನ ನಾ ನೋಡ ಹೋಗ್ಲಿಲ್ಲ ನಾನು. ಇದ್ರ ಕೈಯಾಗ ಕೊಟ್ಟು ನೋಡಿದ ನಂಬಿ. ಮತ್ತೆ ಹೋದ್ನಲ್ಲೇ ನಿನ್ ಗಂಡ, ಮತ್ತೆ ಎಲ್ರು ಬಿದ್ದು ಹೊಳ್ಯಾಡ್ತಾನ ನೋಡ ನೀನ. ಏ ಎಲ್ರು ಯಾಕೆ ಬಿದ್ದು ಹೊಳ್ಯಾಡದಲ್ಲ ಬಿಡು, ಹೆಸ್ರ ಅಂದ್ಮ್ಯಾಗ ಮನೆಗೆ ಬರ್ತತಿ ಅವ್ರು ಮಾರ್ ಮಣ್ಣಾಲಿ. ಅಯ್ಯವ್ವ ಸಾಕು ಬೇಕು ಕುಡಿ ಆಗೈತವ ಕಮಲಕ್ಕ ನನಗೆ. ಏನು ಯವ್ವ ಕುಡ್ಕುರು ಕಟ್ಕೊಂಡು ಎಗುದು ಯವ್ವ ಸಾಕು ಬೇಕು ಕುಡಿ ಆಗೈತೆ ನೋಡು. ಅಲ್ಲ ಕಮಲಕ್ಕ, ಮೊನ್ನೆ ನಿಮ್ಮ ಹೊಲಕ್ಕೆ ಅವ್ರ ಮ್ಯಾನರ್ ಹೊಲಕ್ಕೆ ದುಡ್ಯಾಕ ಹೋಗಿದ್ವ ರೊಕ್ಕನ ನಾನು ಸಂತಿಪೇಟೆಗೆ ಎದಕ್ಕಾರ ಬರ್ತೈತೆ ಬಿಡಂತೆ ಯವ್ವ. ಇದನ್ನ ಚಿಲ್ಲರ್ ಇದ್ದಿದ್ದಿಲ್ಲ ಯವ್ವ, ಇದ್ರ ಕೈಯಾಗ 500 ರೂಪಾಯಿ ಕೊಟ್ಟಿದ್ರು ಚಂದ ಮಾಡ್ಲಿ. ಓದ್ ಓಟ್ ಹಿಗ್ಗಿ ಬಂದತ್ ನೋಡೋದೇನ ಅಂಗಡಿ ಕದ ಹಾಕಿತ್ತಂತ. ಬರೋ ಮುಂದೆ ಬಾರ ಅಂಗಡಿ ಓಪನ್ ಆತಂತೆ, ಇದು ಕದ ತೆಗ್ದಿತ್ತಂತೆ, ಕದ ಹಿಗ್ಗಿ ಬಂದ್ಬಿಟ್ಟ ನೀವ. ಅಲ್ಲೇ ಅವ ಕುಡಿತಾನ ಅನ್ನೋದು ಗೊತ್ತೈತಿ, ಅವ್ನ ಕೈಯಾಗ ರೊಕ್ಕ ಯಾಕೆ ಕೊಡಕ್ಕೆ ಹೋಗಿದ್ದಿ ನೀನು? ನಿನ್ನ ಮಕ್ಳು ಯಾರು ಇದ್ದಿದ್ದಿಲ್ಲ, ಕಡೆಗೆ ಉದ್ರಿ ಯಾರು ತರ್ತಿದ್ದು ಹುಡುಗರು ಹೋಗಿ ನೀ ಕೊಡುವ ಕರೆ ಅಂತ ಕ್ಷಣಕ್ಕಿದಿ ಅದು 500 ರೂಪಾಯಿ ಕೊಟ್ಟಿ. ಅವನೇ ಯವ್ವ ನಂದ ತಪ್ಪಾಗೈತಿ, 500 ರೂಪಾಯಿ ಕೊಟ್ಟಿದ್ದು ನಂದ ತಪ್ಪಾಗೈತಿ. ನಾನು ಹುಡುಗರಿನ ಹಸ್ಕೊಂತಾವು ಮಾಡಿಟ್ಟು ಹೊಲಕ್ಕೆ ಹೋದ್ರ ಅಂತಂದು ನಾನು ಮಧ್ಯಾಹ್ನ ಊಟ ಉಂತಾವ ಸಾಲ್ಯಾಗ ಬಂದ್ಮ್ಯಾಗ ಏನಾರ ಮತ್ತೆ ಹೊಟ್ಟೆ ಹಸ್ದಂಗೆ ಆಕತ್ ಹುಡುಗರಿಗೆ ಅಂತಂದು ಒಟ್ಟು ಚಂದಂಗೆ ಅಡಿಗೆ ಮಾಡಿಟ್ಟು ಹೋದ್ರ ಬಂದು ತಿಂತಾವ ಅಂತಂದು ನಾನು ನೋಡ ಇದ್ರ ಕೈಯಾಗ ಅವ್ರು ಬಕ್ವ ಹರಿಲಿ ಇದ್ರ ಕೈಯಾಗ ಕೊಟ್ಟು 500 ರೂಪಾಯಿ ಅವ ಅನಾಯಸ ಹಾಳು ಮಾಡ್ಕೊಂತ ನೋಡ ಇವತ್ತರ ಮಾರ್ ಮಣ್ಣಾಲೆ ಅಡಗಲಿ. ಎರಡು ದಿನ ಜೋಡಾಗಿತ್ತ ಏನವ ಇವ ನನಗೆ ನನ್ನ ಹುಡ್ಕೊಂಡ್ ಕುಂತಿತ್ತೇನೆ ಇದು ಕುಡುಕನಿ. ಯವ್ವ ಸಾಕು ಬೇಕು ಕುಡ ಆಗೈತವ ಕಮಲಕ್ಕ ನನಗೆ. ಯವ್ವ ನಾವಲ್ಲಿವ ಯವ್ವ. ಏನು ಮಾಡೋದು ಮತ್ತು ಜನ್ಮಕ್ಕೆ ನಾವು ಕಟ್ಕೊಂಬಂದೇವು ಅಂದಾಗ ಏನು ಸೊಳ್ಳೆ ನನ್ನ ಹೊಡೆದು ಹೊರಗೆ ಹಾಕಕ್ಕೆ. ಮತ್ತೆ ಏನು ಮಾಡೋದು, ಮತ್ತು ಅವ್ರ ಸ್ವಭಾವ ಹಂಗಿರ್ತತೆ. ನಾವು ಒದ್ರಾಡಿ ಮತ್ತೊಟ್ಟು ಅವ್ರನ್ನ ನಾವು ಹಾಳು ಮಾಡ್ದಂಗೆ ಆಕತಿ. ಒದ್ರಾಡ್ಬೇಡ, ಬಂದಂದ್ರೆ ಒದ್ರಾಡಕ್ಕೆ ಹೋಗ್ಬೇಡ. ಏನಾರ ಮಾಡಿದ್ದು ಊಟಕ್ಕೆ ಕೊಡು ತಿಂದು ಸುಮ್ಮನೆ ಮಕ್ಕೊಂತಾನೆ. ಯಾಕೆ ಒದ್ರಾಡಿ ರಕ್ತ ಸುಟ್ಕೊಂತೀನಿ ನೀನು? ಎಲ್ಲ ಹೀಗೆ ಸೊಳ್ಳಿ ಹಂಗೆ ಹೀರ್ತಾವಲ್ಲ ಇವು ರಕ್ತನ, ಹಂಗೆ ಹಿಗ್ಗಿ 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 ನಾನು ಒದ್ರಿಸಿ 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 ಮೈಯಾಗ ಎಲ್ಲ ರಕ್ತನ ಸುಟ್ಟತೆ ಕಮಲಕ್ಕ ನಂದು. ಏನಾರ ತಿಂದಿನೇ ಇಲ್ಲ ಮತ್ತೆ ಏನಾರ ಅಡುಗೆ ಮಾಡಿರ್ಲಿಕ್ಕಂದ್ರ ಬಾ, ನಾವು ರೊಟ್ಟಿ ಮಾಡೇನಿ ಹಚ್ಕೊಡ್ತೇನಿ ಬಾ. ಏನು ಇರುದ ಬಾ, ಇದು ಏನು ಎಲ್ಲಾರ ಮನ್ಯಾಗ ನಿಮ್ಮ ಮನ್ಯಾಗ ಒಂಥರ ಆದ್ರೆ ನಮ್ಮ ಮನ್ಯಾಗ ಒಂಥರ ಬಾ. ಏನು ನನ್ನ ಗಂಡರ ಏನು ಅದು ಹುಣ್ಣಿಮೆಗೊಮ್ಮೆ ಅಮಾಸೆಗೊಮ್ಮೆ ಹಿಗ್ಗಿ ಬಂದಾಗ ಇದೇ ಪರಿಣಾಮ ಮಾಡ್ತಿತ್ತು. ಏನೋ ಈಗ ಕುಡಿದು ಬಿಟ್ಟಾನ ಅಂತೇವಿ, ಏನು ಒಟ್ಟು ಹಂಗೆ ಇರೋದ ಬಾ ಎಲ್ಲಾರ ಮನಿದು. ಬಾ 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 ಮನೆ ಕದ ಹಾಕೊಂಬಾ. ಮತ್ತೆ ಬಂದಂದ್ರ ಮತ್ತೆ ಅವ್ನು ನೋಡ್ ನೋಡಿ ಮತ್ತೊಟ್ಟು ಜಗಳ ಮಾಡ್ತೀನಿ ನೀನು. ಬಾ, ಈಗೇನು ಮನೆಗೆ ಬರಂಗೆ ಕಾಣೋದಿಲ್ಲ ನಿನ್ ಗಂಡ ಬಂದ ಬರೀ ಅಂತ ಬಾ, ಕದ ಹಾಕೊಂಡ್ ಬಾ. ನಾವು ರೊಟ್ಟಿ ಅದು ಮಾಡೇವಿ, ನಮ್ಮ ಮನ್ಯಾಗಾರ ಆತ ಗಿರಿಜಾ ಅವ್ರ ಮನ್ಯಾಗಾರ ಆತ ಉಣ್ಣಿ ಅಂತ ಬಾ, ಕದ ಹಾಕೊಂಡ್ ಬಾ. ಸಾಕು ಬೇಕು ಕೂಡ ಐತ ಕಮಲಕ್ಕ, ಇದ್ರ ನಿಗ್ರಕೈ ಅಂದ ಹೋಗ್ಬೇಕು ನಾನು. ಎರಡು ಮಕ್ಕಳ ಮಕ ನೋಡ್ಕೊಂಡು ಸುಮ್ಮನೆ ಅದೇನೆ ಯವ್ವ ನಾನು. ಬಿಡಲಿ ಬಾಳ್ ಬಿಡು, ಅಳಕ್ ಹೋಗ್ಬೇಡ ಬಾರವ ಯವ್ವ, ನೀವು ಅಳೋದು ನೋಡಕ್ಕಾಗೋದಿಲ್ಲ. ಬಾ, ನಮಗೂ ಕಾಳು ಹಿಂಡ್ದಂಗೆ ಆಕತಿ, ಎದಕ್ಕೆ ಅಳ್ತಿ ಬಾ, ಏನು ಇರೋದ ಬಾ, ಮತ್ತೆ ಏನು ಕುಡುಕರು ಇವು ಇದ್ರ ಬಾ, ಹಿಂಗೆ ಬಾಳೇನ ಹಂಗೆ ಬಾರವ್ವ, ಯಾಕೆ ಸುಮ್ಮನೆ ಇದು ಮಾಡ್ತಿ ಬಾ ಬಾ, ಕದ ಹಾಕೊಂಡ್ ಬಾ, ಅಲ್ಲೇ ಏನ್ರ ತಿನ್ನಿ ಅಂತ ಬಾ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಒಂದು ದಿನನಿತ್ಯ ಜೀವನದಾಗ ಆತ ಒಂದು ಊರ ಒಳಗೆ ಒಂದು ಹಳ್ಳಿ ಒಳಗೆ ನಡೆಯುವಂಥ ಘಟನೆ ಇವು.
ಸ್ವಲ್ಪ ಆದರೂ ನಮ್ಮ ಕತೆಗಳು ಇಷ್ಟ ಆಗಕತ್ತಾವ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತೀರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳಿಗೆ ಲೈಕ್ ಕೊಡೋದಂಕರ ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಬರ್ತೀವ್ರಿ. ಆ ರಾಯರು ಆಯರವರಿಗೆ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ಯಾವ ಕತೆಗಳು ಬೇಕು, ಯಾವ ರೀತಿ ನಾವು ಕತೆಗಳನ್ನು ಹಾಕಬೇಕು ಅನ್ನೋದು ಕಾಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ಕತೆಗಳನ್ನು ಹಾಕಕ್ಕೆ ಪ್ರಯತ್ನ ಮಾಡ್ತೀವ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.